RAITA MITRA ನಮಸ್ಕಾರ. ಪ್ರತಿ ವರ್ಷ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಅಗ್ರಿ ಇಂಟೆಕ್ಸ್ ನಡೀತೆ. ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ಇಲ್ಲಿ ರೈತರಿಗೆ ಬೇಕಾಗಿರುವಂಥ ಅಗ್ರಿಕಲ್ಚರ್ಸ್ ಮಿಷಿನ್ಸ್ ಆಗಿರ್ಬೋದು, ನರ್ಸರಿ ಆಗಿರ್ಬೋದು, ಬೀಜ ಆಗಿರ್ಬೋದು, ಫರ್ಟಿಲೈಸರ್ಸ್ ಆಗಿರ್ಬೋದು, ಎಲ್ಲ ಥರದ ಉತ್ಪನ್ನಗಳು ಸಿಗುತ್ತೆ. ಇದಕ್ಕೆ ಅಂತಲೇ ನೋಡಿ ಎಷ್ಟು ಜನ, ಸಾವಿರಾರು ಜನ ಬಸ್ಗಳಲ್ಲಿ, ವೆಹಿಕಲ್ಗಳಲ್ಲಿ ಸುಮಾರು ಐದು ದಿನ ನಡೆಯುವಂಥ ಈ ಉತ್ಸವಕ್ಕೆ ರೈತರು ಬರ್ತಾರೆ. ನಾನು ಕೂಡ ಪ್ರತಿ ವರ್ಷ ಬರ್ತಾ ಇರ್ತೀನಿ. ಬನ್ನಿ, Agri Intex two thousand twenty ಫೈವಲ್ಲಿ ಏನಿದೆ ಅಂತ ನೋಡೋಣ, ತಿಳ್ಕೊಳ್ಳೋಣ. ನೀವು ಒಳಗಡೆ ಹೋಗಬೇಕು ಅಂದರೆ ಐವತ್ತು ಐವತ್ತು ರೂಪಾಯಿ ಫೀಸನ್ನು ಕಟ್ಟಬೇಕು, ಅದನ್ನು ಶುಲ್ಕವನ್ನು ಭರಿಸ್ಬೇಕಾಗತ್ತೆ. ಈಗಾಗಲೇ ನಮ್ಮವ್ರು ಹೋಗಿದ್ದಾರೆ ಶುಲ್ಕ ಭರಿಸೋದಕ್ಕೆ. ಪ್ರತಿ ವರ್ಷ ಇದು ನಡೆಯುವಂಥ ಈ ಕೊಡಿಸಾ ಅಗ್ರಿ ಇಂಟೆಕ್ಸ್ಗೆ ತಮಿಳುನಾಡು, ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ ಸುತ್ತಮುತ್ತ ಲಕ್ಷಾಂತರ ಜನರು ಬರ್ತಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇವತ್ತೂ ಕೂಡ ಸಾವಿರಾರು ಜನ ಬರ್ತಾರೆ. ಸುಮಾರು ಐದು ದಿನಗಳ ಕಾಲ ಈ ಏನು ಅಗ್ರಿ ಎಕ್ಸ್ಪೋ ನಡೆಯುತ್ತೆ. ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಎ ಬಿ ಸಿ ಡಿ ಅಂತ ಹೇಳ್ಬಿಟ್ಟು ಸುಮಾರು ಎಕ್ಸಿಬಿಟರ್ಸು ಅಲ್ಲಿ ಬೋರ್ಡ್ಗಳಿದೆ. ಇಲ್ಲಿ A hall, B hall, C hall ಅಂತ ಎಲ್ಲ ಇದೆ. ನಾವು ಒಂದೊಂದೇ ಹಾಲಿಗೆ ಹೋಗ್ತಾ ಇದ್ದೀವಿ. ಈಗ ಹೋಗಿ ನೋಡೋಣ ಏನೇನು ಸಿಗುತ್ತೆ ನಮಗೆ, ಏನೇನು ಪರಿಚಯ ಮಾಡ್ಕೊಡ್ತಾ ಹೋಗ್ತೀನಿ ನಾನು ನಿಮಗೆ. ಆ್ಯಕ್ಚುಲಿ ಹಾಲ್ ಎ ಅಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಬೇರೆ ಬೇರೆ ಕಂಪನಿಗಳು ಅವರ ಪೈಪು, ಡ್ರಿಪ್ಪು ಮತ್ತು ನೀರನ್ನು ಉಳಿತಾಯ ಮಾಡೋದಕ್ಕೆ ಬೇರೆ ಬೇರೆ ರೀತಿಯ ಉಪಕರಣಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಒಂದೊಂದೇ ನೋಡ್ತಾ ಹೋಗೋಣ, ನಿಮಗೆ ಇಲ್ಲೆಲ್ಲ ಕಾಣ್ತಾ ಇದೆ, ಬನ್ನಿ ನೋಡ್ಕೊಂಡು ಹೋಗ್ತಾ ಇರೋಣ. ಬೇಸಿಗೆ ಕಾಲದಲ್ಲಿ ಡ್ರಿಪ್ ಇರಿಗೇಷನ್ ಸಿಸ್ಟಮ್ಮು ತುಂಬ ಮುಖ್ಯ ಆಗುತ್ತೆ. ನೀವು ಹಾಲ್ ಎ ಅಲ್ಲಿ ಎಲ್ಲ ಕಂಪನಿಗಳು ಕೂಡ ನಿಮಗೆ ಡ್ರಿಪ್ ಇರಿಗೇಷನ್ ಈಗ ಆಟೋಮೇಷನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾವೆ. ರೈತರು ತೋಟಗಳಿಗೆ ರಾತ್ರಿ ಹೊತ್ತು ಹೋಗದ ಹಾಗೆ ಅವರು ಎಲ್ಲಿದ್ದಾರೋ ಅಲ್ಲಿಂದನೇ ಮೊಬೈಲಲ್ಲಿ ಆಪ್ರೇಟ್ ಮಾಡುವ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿರುವಂಥ ಆಲ್ಮೋಸ್ಟ್ ಕೆಲವು ಎಲ್ಲ ಸ್ಟಾಲ್ಗಳು ಆಟೋಮೇಷನ್ನ ಮಾಡ್ತಾ ಇದ್ದಾವೆ. ನೀವು ಬನ್ನಿ, ತೋರಿಸ್ತಾ ಹೋಗ್ತೀನಿ. ಸುಮಾರು ಕಂಪ್ನಿಗಳಿದೆ ಇಲ್ಲಿ. ಸುಜಯ ಇರಿಗೇಷನ್ಸ್ ಇದೆ, ಆ ಕಡೆ ಜೈನ್ ಇರಿಗೇಷನ್ಸ್ ಇದೆ, ಈ ಕಡೆ ಕೃಷಿ ಜೆಲ್ ಅಂತ ಇದೆ. ಸುಮಾರಾದಂಥ ಡ್ರಿಪ್ ಇರಿಗೇಷನ್ ಕಂಪನಿಗಳು ಕೆಲಸ ಮಾಡ್ತಾ ಇದ್ದಾವೆ. ನೋಡಿ, ಕಾಲರು, ಟೀಗಳು, ವಿವಿಧ ಬಿಸ್ನೆಸ್ ಮಾಡೋರ್ಗೆ ಇದು ಹೇಳ್ ಮಾಡಿದಂಥ ಜಾಗ. ನೀವು ಹೊಸ ಬಿಸ್ನೆಸ್ ಏನಾದರೂ ಮಾಡ್ತಾ ಇದ್ರೆ ಅಥವಾ ಶುರು ಮಾಡಿದ್ರೆ ನೀವು ಇಲ್ಲಿ ಬಂದು ನಿಮಗೆ ಬೇಕಾಗಿರುವಂಥ ಐಟಮ್ಸ್ಗಳನ್ನೆಲ್ಲ ತೆಗೆದುಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಕಂಪ್ನಿ. ಈ ಕಂಪನಿಲಿ ನಿಮ್ಗೆಲ್ಲ ರೀತಿಯ ಮೆಟೀರಿಯಲ್ಸ್ ಕೂಡ ಸಿಗುತ್ತೆ. ನೀವು ಮುಖ್ಯವಾಗಿ ರೈತರಲ್ಲದೆ ಬಿಸ್ನೆಸ್ ಮಾಡೋರು ಕೂಡ ಇಲ್ಲಿ ಭೇಟಿ ಕೊಟ್ಟು ನಿಮಗೆ ಬೇಕಾಗಿರುವಂಥ ಐಟಮ್ಸ್ನ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಕುಂದನ್ ಕಂಪ್ನಿದು ಪೈಪ್ಗಳನ್ನ ನೋಡ್ಬೋದು. ಬೇರೆ ಬೇರೆ ರೀತಿ ರೀತಿಯಲ್ಲಿ ನಿಮ್ಗೆ half inch, one inch, two inch, ಆಮೇಲೆ ಅದಕ್ಕೆ ಸಂಬಂಧಪಟ್ಟಾಗ ಲ್ಯಾಟ್ರಲ್ಗಳಾದರೆ, ಆಮೇಲೆ ಎಲ್ಲ ಥರದ್ದು ಹೆವಿ ಆದರೆ ಹೆವಿ. ಈಗಂತೂ ದೊಡ್ಡ ದೊಡ್ಡ ಫಾರ್ಮ್ಗಳಲ್ಲಿ ಹೆವಿನ ಕೂಡ ಬಳಸ್ತಾ ಇರ್ತಾರೆ. ನೋಡಿ, ಇಲ್ಲಿ ಒನ್ ಡ್ರಾಪ್ ಫೈವ್ ಕ್ರಾಪ್ಸ್ ಅಂತೇಳಿ ಒನ್ ಡ್ರಾಪಿಂದನೂ ಕೂಡ ನೀವು ಏನೇನೋ ಅವ್ರವ್ರದ್ದು ಕಂಪನಿಗಳದನ್ನ ಲೋಗೋ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇರ್ತಾರೆ. ನೀವು ಅದನ್ನೆಲ್ಲ ನಾವು ತಿಳ್ಕೊಬೋದು. ಮತ್ತು ನಿಮ್ಗೆ ಯಾವ ಕಂಪ್ನಿ ಬೇಕೋ ಆ ಕಂಪ್ನಿಯ ಪೈಪ್ಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. ನೀವು ಹೊಸ ಕಂಪ್ನಿಯ ಸ್ಟಾರ್ಟರ್ಗಳನ್ನ ನೋಡ್ಬೋದು. ಇಲ್ಲಿ ಓಸ್ಮಿಯಮ್ ಅಂತ ಇನೋವೇಟಿವ್ ಸೆಕ್ಯೂರ್ ಯೂಸರ್ ಫ್ರೆಂಡ್ಲಿ ಅಂತೇಳಿ ಸ್ಟಾರ್ಟರ್ ಇದೆ. ಈಗ ಫೈವ್ ಎಚ್ ಪಿ ಅಥವಾ ಬೇರೆ ಬೇರೆ ಮೋಟ್ರುಗಳಿಗೆ ಮತ್ತು ಬೋರ್ವೆಲ್ಗಳಿಗೂ ಕೂಡ ಹೊಸ ಹೊಸ ಸ್ಟಾರ್ಟರ್ನ ಬಳಸ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಸ್ಟಾರ್ಟರ್ ಈಗ ಹೊಸ ಮಾದರಿಲಿದ್ದಾವೆ. ನಿಮಗೆಲ್ಲ ಕೂಡ ಒಳ್ಳೆ ಹೈ ಕ್ವಾಲಿಟಿ ಇರುತ್ತೆ. ಎಷ್ಟು ಎಷ್ಟು year warranty? How many years? One year. ಹಾಂ, ವೇರ್ you from? ಕಾಸೆ ಆಪ್ಲೋ ಇದೆ ಕೊಯಮತ್ತೂರು, ಸರವಣಪಟ್ಟಿ.
ಸರವಣಪಟ್ಟಿ.
ಮ್ಯಾನುಫ್ಯಾಕ್ಚರ್ ಇರ್ತಾರೆ. ನೀವೇನಾದರೂ ಬಿಸ್ನೆಸ್ ಮಾಡ್ಬೇಕಂದ್ರೂ ಕೂಡ ಈ ಕಂಪ್ನಿನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಮೆಟೀರಿಯಲ್ ಕೂಡ ಬ- ಬೇರೆ ಬಿಸ್ನೆಸ್ ಮಾಡೋರ್ಗೂ ಕೊಡ್ತೀರಲ್ವಾ? ಹಾಂ, ಎಸ್, the business ಮಾಡೋರು ಕೂಡ ನಿಮ್ಗೆ ಅವಕಾಶ ಇರುತ್ತೆ ಮತ್ತು ರೈತರು ಕೂಡ ಕಟ್ಕೊ ತೊಗೋಬೋದು. ಆನ್ಲೈನ್ ವೆಬ್ಸೈಟ್ ಎಲ್ಲ ಇದೆಯಾ? ಆನ್ಲೈನ್ ವೆಬ್ಸೈಟ್ ಕೂಡ ಇದೆ ನೋಡಿ. ಓಸ್ಮಿಯಂ ಡಾಟ್ ಡಾಟ್ ಇನ್ ಅಂತೇಳಿ ಆನ್ಲೈನ್ ಎರಡಿದೆ. ಓಸ್ಮಿಯಂ ಆಗ್ರೋ ಡಾಟ್ ಕಾಮ್ ಅಂತ, ಓಸ್ಮಿಯಂ ಡಾಟ್ ಇನ್ ಅಂತ. ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಏನು ಬೇಕೋ ಎಲ್ಲ ಸಿಗುತ್ತೆ ಇಲ್ಲಿ. ಮಳೆ ನೀರು ಹೇಗೆ ಬೀಳುತ್ತೋ ಅದೇ ರೀತಿ ಮೇಲಿಂದ ನೀರು ಬಿದ್ದರೆ ನೈಟ್ರೋಜನ್ ಏನಿರುತ್ತೆ ಅದು ಜೊತೆಯಲ್ಲಿ ಗಿಡಗಳ ಮೇಲೆ ಬೀಳುತ್ತೆ. ಜಾಸ್ತಿ ಜನ ಭೂಮಿಗೆ ಹನಿ ಹನಿ ನೀರು ಬಿಡ್ತಾ ಇರ್ತಾರೆ. ಹನಿ ಹನಿ ನೀರು ಬಿಡೋದ್ರಿಂದ ಅಲ್ಲಿ ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗ್ಬೋದು. ಆದರೆ ನೈಟ್ರೋಜನ್ ಎಲ್ಲ ಮಿಕ್ಸ್ ಆಗಿ ಭೂಮಿಯ ವಾತಾವರಣದಲ್ಲಿರೋದೆಲ್ಲ ಬರಬೇಕು ಅಂದರೆ ಸ್ಪ್ರಿಂಕ್ಲರ್ನ ಅಳವಡಿಸ್ಕೊಳಕ್ಕೆ ಶುರು ಮಾಡ್ತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಡೆಮೋದಲ್ಲಿ ಸ್ಪ್ರಿಂಕ್ಲರ್ಗಳು ಹೇಗೆ ಕೆಲಸ ಮಾಡ್ತಾ ಇದೆ ಅಂತೇಳಿ. ಅಲ್ಲಿ ಡ್ರಿಪ್ ಇರಿಗೇಷನ್ ಡೆಮೋ ಕೂಡ ಮಾಡಿದ್ದಾರೆ. ಇಲ್ಲಿ ನೀವು ಎಲ್ಲ ಡೆಮೋ ನೋಡಿ ಮಾಡಿ ಸಿಸ್ಟಮ್ ಎಲ್ಲ ಮಾಡಿದ್ದಾರೆ. ಇಲ್ಲೊಂದು ಕಂಪ್ನಿಗಳು ನೀವು ವಾಲ್ಗಳನ್ನ ನೋಡ್ಬೋದು. ಇಲ್ಲಿ ಡಿಫ್ರೆಂಟ್ ಟೈಪ್ ಆದ ಎಲ್ಲ ಥರದ ವಾಲ್ಗಳಿದೆ. ಈಗೆಲ್ಲನೂ ಕೂಡ ತುಂಬ ಹೆವಿ ಪ್ಲಾಸ್ಟಿಕ್ ಮತ್ತು ಫೈಬರಿಂದ ವಾಲ್ಸ್ಗಳನ್ನೆಲ್ಲ ಮಾಡ್ತಾರೆ. ಇನ್ನು ಬೇರೆ ಬೇರೆ ಥರದ್ದು ಮೆಟೀರಿಯಲ್ಸ್ ಎಲ್ಲ ಬರ್ತಾ ಇದೆ. ತುಂಬ ಹೈ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಈಗ ಇನೋವೇಟಿವ್ ಆಗಿ ಎಲ್ಲರೂ ಕಡೆ ಇದನ್ನು ತರ್ತಾ ಇದ್ದಾರೆ. ನೀವು ಈ ಥರದ್ದೆಲ್ಲ ಮಾಡೋಕ್ಕೆ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಫ್ಲೋಟೆಕ್ ಪವರ್ ಅವರು ಇವಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕರ್ನಾಟಕಕ್ಕೆ ಡೀಲರ್ ಕೂಡ ಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನೀವೆಲ್ಲ ನೋಡಿ, ಇಲ್ಲೆಲ್ಲನೂ ಕೂಡ ಅವರು ಏನೇನು ಸಿಗುತ್ತೆ ಮೆಟೀರಿಯಲ್ಸ್ ಎಲ್ಲವನ್ನೂ ಕೂಡ ಡಿಸ್ಪ್ಲೇ ಮಾಡಿದ್ದಾರೆ. ಅಲ್ಲೂ ಕೂಡ ನೀವು ನೋಡ್ಬೋದು, ಎಲ್ಲ ಥರದ್ದು ಪೈಪು ಅದು ಕೂಡ ಎಲ್ಲ ಥರದ್ದು ನಿಮಗೆ ಎಲ್ಲ ಸಿಗುತ್ತೆ. ಮುಖ್ಯವಾಗಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮೋಟ್ರ್ ಕಂಪ್ನಿಗಳು ಕೂಡ ವಿವಿಧ ಬಗೆಯ five H P, fifteen H P, seven point five H P, ten H P ಎಲ್ಲ ಥರದ ಮೋಟ್ರುಗಳನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಬೋರ್ವೆಲ್ ಒಳಗಡೆ ಬೀಳೋ ಅಂಥವು ಎಲ್ಲ ಥರದ ಮೋಟ್ರುಗಳು ನೀವು ನೋಡ್ಬೋದು. ಈ ಕಂಪನಿದು ನೀವು ಚಿಕ್ಕ ಮೋಟ್ರುಗಳಿಂದ ಹಿಡ್ಕೊಂಡು ಒನ್ ಎಚ್ ಪಿ, ಎರಡು ಎಚ್ ಪಿಯಿಂದ ಮೋಟ್ರ್ ಹಿಡ್ಕೊಂಡು ಎಲ್ಲ ಥರದ ಮೋಟ್ರುಗಳು ಸಿಗ್ತಾ ಇದೆ. ಬನ್ನಿ, ನಾನು ಅಲ್ಲಿ ಏನಾದರೂ ಬೇರೆ ಮೋಟ್ರುಗಳಿದ್ರು ಕೂಡ ತೋರಿಸ್ತೀನಿ. ತುಂಬ ಹೆವಿ ಆಗಿರುವಂಥ ಸಬ್ಮರ್ಸಿಬಲ್ ಪಂಪ್ ಕೂಡ ಇದೆ ಇಲ್ಲಿ. ಜೊತೆಗೆ ಬೇರೆ ಬೇರೆ ಸ್ಟೇಜ್ನ ಬೋರ್ವೆಲ್ಗಳಿಗೆ ಬಿಡುವಂಥ ಮೋಟ್ರುಗಳು ಕೂಡ ಇರ್ಬೋದು. ನೋಡ್ತಾ ಇದ್ರೆ ಹೈ ಕ್ವಾಲಿಟಿ ಥರದ್ದು ಎಲ್ಲ ಕಾಣ್ತಾ ಇದೆ. ಹೈ ಕ್ವಾಲಿಟಿ ಮಿಷಿನ್ಸ್ ಕೂಡ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮನೆಗಳಿಗೆ ಬೇಕಾಗಿರುವಂಥ, ಸಂಪಿಗೆ ಬೇಕಾಗಿರುವಂಥದ್ದು, ಆಮೇಲೆ ಬೇರೆ ಬೇರೆ ಕೆಲಸಗಳಿಗೆ ಬೇಕಾಗಿರುವಂಥ ಸಬ್ಮರ್ಸಿಬಲ್ ಆಗಿರೋದು, ಹೊರಗಡೆ ಇಡೋವಂಥದ್ದು ಎಲ್ಲ ಥರದ್ದು ಮೋಟ್ರುಗಳು ನಿಮಗೆ ಸಿಗುತ್ತೆ. ಜೊತೆಗೆ ಇದೇ ಕಂಪ್ನಿದು ನಿಮಗೆ ಸ್ಟಾರ್ಟರ್ ಕೂಡ ಸಿಗ್ತಾ ಇದೆ. ಬ್ಯಾಗ್ ಕೂಡ ಕೊಡ್ತಾ ಇದ್ದಾರೆ, ನೋಡ್ಬೋದು ಇಲ್ಲಿ ನಿಮಗೆ ಕೆ ಎಸ್ ಬಿದು ಮೋಸ್ಟ್ ಟ್ರಸ್ಟೆಡ್ ಸೋಲಾರ್ ಪಂಪ್ಸ್ ಅಂತ ಹೇಳಿದೆ. ಸೋಲಾರ್ ಪಂಪ್ಸಾ? ಸೋಲಾರ್ ಪಂಪ್ಸ್ಗಳು ಕೂಡ ಸಿಗ್ತಾ ಇದೆ ನಿಮ್ಗೆ, ಎಲ್ಲ ಥರದ್ದು ಸಿಗ್ತಾ ಇದೆ.
ಎ ಐ ತಂತ್ರಜ್ಞಾನ ಇವಾಗ ಕೃಷಿ ಕೂಡ ಕಾಲಿಡ್ತಾ ಇದೆ. ನೀವು ಎ ಐ ತಂತ್ರಜ್ಞಾನ ಪಡ್ಕೊಂಡು ನಿಮ್ಮ ಭೂಮಿಗೆ ಅನುಗುಣವಾಗಿ ಬೆಳೆಗಳನ್ನ ಬೆಳ್ಕೊಳ್ಳೋದಿಕ್ಕೆ, ಮತ್ತೆ ಡ್ರಿಪ್ ಸೆಕ್ಷನ್ ಮಾಡ್ಕೊಳ್ಳೋದಿಕ್ಕೆ, ಮತ್ತೆ ನೀರನ್ನ ಕಂಟ್ರೋಲ್ ಮಾಡೋದಕ್ಕೆ, ಹವಾಮಾನಕ್ಕೆ ಅನುಗುಣವಾಗಿ ನೀರನ್ನ ಫ್ಲೋ ಮಾಡೋದಕ್ಕೆ ಕೂಡ ಎಲ್ಲ ಅವಕಾಶ ಇದೆ. ಹಾಗಾಗಿ ಎ ಐ ತಂತ್ರಜ್ಞಾನವನ್ನ ಇದು ಅಭಿವೃದ್ಧಿಪಡಿಸಿರುವಂತ ಆ ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು. ತುಂಬಾ ದೊಡ್ಡ ದೊಡ್ಡ ರೈತರು ರೈನ್ ಗನ್ನನ್ನು ಬಳಸ್ತಾರೆ. ರೈನ್ ಹೇಗೆ ಬರುತ್ತೋ ಅದೇ ರೀತಿ ಇಡೀ ಒಂದು ಸುಮಾರು ಒಂದು ಒಂದು ಆಲ್ಮೋಸ್ಟ್ ಒಂದು ಇಪ್ಪತ್ತು ಮೂವತ್ತು ಐವತ್ತು ಮೀಟ್ರ್ವರೆಗೂ ರೈನನ್ನು ಚಿಮ್ಮಿಸುವಂಥ ಗನ್ಗಳನ್ನ ನೀವು ನೋಡ್ತಿರ್ಬೋದು. ಎಲ್ಲ ಥರದ ರೈನ್ಗಳು ಈ ಕಂಪ್ನಿಯಲ್ಲಿ ಸಿಗ್ತಾ ಇದೆ. ನೀವು ಚಿಕ್ಕದಿಂದ ಹಿಡ್ಕೊಂಡು ದೊಡ್ಡದು ಎಲ್ಲ ಥರದ್ದು ರೈನ್ ಗನ್ಗಳು, ರೈನ್ಗಳನ್ನ ಕೂಡ ಆಟೋಮೇಷನ್ ಮಾಡಿ ಎ ಐ ತಂತ್ರಜ್ಞಾನದಿಂದ ಕಂಟ್ರೋಲ್ ಮಾಡುವಂಥ ವ್ಯವಸ್ಥೆ ಇದೆ. ಈಗ ಎಲ್ಲವೂ ಕೂಡ ಬದಲಾಗ್ತಾ ಇದೆ. ಎ ಐ ತಂತ್ರಜ್ಞಾನವನ್ನು ಬಳಕೊಂಡು ಇದನ್ನೆಲ್ಲನೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ನೀವು ಕೂಡ ಆಧುನಿಕ ಕಾಲದಲ್ಲಿ ಕೃಷಿಯನ್ನ ಮಾಡೋದಕ್ಕೆ ಬೇರೆ ರೀತಿಯ ಮಗಲು ಏನು ಮಜಲುಗಳಿಗೆ ತೆರ್ಕೊತಾ ಇರುವಂಥ ತಂತ್ರಜ್ಞಾನವನ್ನ ಬಳಕೆ ಮಾಡ್ಕೋಬೇಕು. ಮಹೇಂದ್ರ ಕಂಪ್ನಿ ಅಂತ ಅಂದ್ರೆ ಬರೀ ಕಾರ್ಗಳನ್ನ, ಟ್ರ್ಯಾಕ್ಟರ್ಗಳನ್ನ ಉತ್ಪಾದನೆ ಮಾಡ್ತೇವೆ ಅಂತ ಅನ್ಕೋಬಾರ್ದು. ನೀವು ನೋಡ್ತಾ ಇರ್ಬೋದು, ಎಲ್ಲ ಕಂಪ್ನಿಗಳು ಕೂಡ ವ್ಯವಸಾಯದ ಉಪಕರಣಗಳನ್ನ ಈಗಾಗಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾವೆ. ಮಹೇಂದ್ರ ಈಗ ಡ್ರಿಪ್ ಇರಿಗೇಷನ್, ಪಾಲಿ ಹೌಸಸ್ಗಳು ಇದೆಲ್ಲವನ್ನ ಕೂಡ ಮಾಡ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅವ್ರದ್ದು ಕೂಡ ಸ್ಪ್ರಿಂಕ್ಲರ್ದಾಗಿರ್ಬೋದು, ಬೇರೆ ಬೇರೆ ಥರದ್ದು ಹೈ ಕ್ವಾಲಿಟಿ ಆದ ಮೆಟೀರಿಯಲನ್ನು ಇವತ್ತು ಕಂಪ್ನಿಗಳು ಕೊಡ್ತಾ ಇದ್ದಾವೆ. ಒಳ್ಳೆ ಕ್ವಾಲಿಟಿ ಆದ ಅಂಶಗಳನ್ನ ಕೊಡೋದ್ರಿಂದ ರೈತರಿಗೂ ಕೂಡ ಅದು ಅನುಕೂಲ ಆಗುತ್ತೆ. ಜೊತೆಗೆ ಬಾಳಿಕೆ ಕೂಡ ಬರುತ್ತೆ. ನೀವು ಡ್ರಿಪ್ ಪೈಪ್ಗಳನ್ನೆಲ್ಲ ನೋಡ್ತಾ ಇರ್ಬೋದು, ಎಷ್ಟು ನಿಮಗೆ ಡ್ರಿಪ್ ಪೈಪ್ಗಳೆಲ್ಲ ಇಲ್ಲಿ ಕಾಣ್ತಾ ಇದೆ. Sir sir where is this where is this
In the block of K H.
where you where you purchase K
ஆமாம், இந்த opposite building.
opposite building. ನಿಮಗೆ ಟೂಲ್ ಸೆಕ್ಷನ್ಗೆ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ನೀವು ಇಲ್ಲಿ ಬಂದರೆ ನಿಮ್ಗೆ ಎಲ್ಲ ರೀತಿಯ ಟೂಲ್ಗಳು, ಮಲ್ಟಿಟೆಕ್ ಆಗಿರ್ಬೋದು, ಫಾಲ್ಕನ್ ಆಗಿರ್ಬೋದು, ಹಸ್ಕವರ್ಣ ಆಗಿರ್ಬೋದು, ನೂರಾರು ಬಗೆಯ ಟೂಲ್ಗಳು ನಿಮಗೆ ಇಲ್ಲಿ ಸಿಗುತ್ತೆ. ಬನ್ನಿ ಒಂದೊಂದೇ ನೋಡ್ತಾ ಹೋಗೋಣ. ಇಲ್ಲಿ ಎಕ್ಸಿಬಿಟರ್ಸ್ ಕೂಡ ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ಎಂತೆಂಥದ್ದು ಕತ್ರಿಗಳಾಗಿರ್ಬೋದು ಎಲ್ಲವನ್ನು ತೋರಿಸ್ತಾ ಹೋಗ್ತೀನಿ. ಬನ್ನಿ ನೋಡ್ತಾ ಹೋಗೋಣ ಎಲ್ಲ. ಇಲ್ಲಿ ಮಲ್ಟಿಟೆಕ್ ಗಾರ್ಡನ್ ಟೂಲ್ಸ್ಗಳು ನಿಮಗೆ ಸಿಗ್ತಾ ಇದೆ. ಮನೆಗೆ ಬೇಕಾಗಿರುವಂಥ ಸ್ಕ್ರೂ ಡ್ರೈವರ್ ಟೂಲ್ಸ್ಗಳನ್ನ ಕೂಡ ಇವರು ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಹಲವಾರು ರೀತಿಯ ಟೂಲ್ಸ್ಗಳು ಕೂಡ ಇದೆ. ಇಲ್ಲಿ ನಿಮಗೆ ಬೇರೆ ಬೇರೆ ಈಗಂತೂ ಗಾರ್ಡನ್ ಟೂಲ್ಸ್, ಕೃಷಿಗೆ ಅನೇಕ ರೀತಿಯ ಉಪಕರಣಗಳು ಬರ್ತಾ ಇದೆ. ನಿಮಗೆ ಒಳ್ಳೆ ಕ್ವಾಲಿಟಿ ಕೂಡ ಸಿಗ್ತಾ ಇದೆ, ಜೊತೆಗೆ ಹೈ ಕ್ವಾಲಿಟಿ ಇರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಲ್ಲವೂ ಟೂಲ್ಸ್ ಮನೆಗೆ ಸಂಬಂಧಪಟ್ಟಿದ್ದು. ಎಲ್ಲ ಥರದ್ದು ಟೂಲ್ಸ್ಗಳು ನಿಮಗೆ ಅಲ್ಲಿವರೆಗೂ ಟೂಲ್ಸ್ಗಳು ಸೆಕ್ಷನ್ ಇದೆ. ಈ ಕಡೆ ಗ್ಲೌಸ್ಗಳು ಹಾಕೊಂಡು ನೋಡ್ಕೋತಾ ಇದ್ದಾರೆ ಜನಗಳು. ಜೊತೆಗೆ ಇವೆಲ್ಲವೂ ಕೂಡ ಕೃಷಿಗೆ ಸಂಬಂಧಪಟ್ಟಿದ್ದು. ನೋಡಿ ಹೇಗಿದೆ. ಈ ಟೂಲ್ಸ್ಗಳನ್ನ ಬಳಸಿ ನೀವು ಏನು ಕಳೆಗಳನ್ನ ತೆಗೆಯೋದಿಕ್ಕೆ ಅದಕ್ಕೆ ಯೂಸ್ ಮಾಡ್ಬೋದು. ಜೊತೆಗೆ ಬೇರೆ ಬೇರೆ ರೀತಿಯ ಕಟ್ ಕಟ್ ಮಾಡೋದಕ್ಕೆ, ಈಗ ಏನು ಹೂವಿನ ಗಿಡಗಳಿರುತ್ತೆ ಆ ಥರದ್ನೆಲ್ಲ ಕಟ್ ಮಾಡೋದಕ್ಕೆ, ಮತ್ತೆ ಇನ್ನು ಬೇರೆ ಗಿಡಗಳನ್ನ ಪ್ರೋನ್ ಮಾಡೋದಕ್ಕೆ ಈಗ ನೀವು ನೋಡ್ತಿರ್ಬೋದು ಎಷ್ಟು ದೊಡ್ಡದಿದೆ ನೋಡಿ. ಇದು ಇದು ನಿಮ್ಮ ಮಲ್ಟಿಟೆಕ್ ಬ್ರ್ಯಾಂಡಿಂದ ಸಿಗ್ತಾ ಇರುವಂಥದ್ದು ಇದು ನಿಮಗೆ ಇಲ್ಲಿ.
ನೋಡಿ, ಇಲ್ಲಿ ಎಲ್ಲನೂ ಕೂಡ ಸಿಗ್ತಾ ಇದೆ. ಇದು ಕೂಡ ಮಲ್ಟಿಟೆಕ್ ಬ್ರ್ಯಾಂಡೇ. ಎಲ್ಲ ಥರದ್ದು ನಿಮಗೆ ಮಲ್ಟಿಟೆಕ್ ಬ್ರ್ಯಾಂಡಿಂದ ಸಿಗ್ತಾ ಇರುವಂಥದ್ದು ನಿಮಗೆ ನೋಡ್ಬೋದು ಇಲ್ಲಿ. ನಿಮಗೆ ಇದೆಲ್ಲವೂ ಕೂಡ ಇವೆಲ್ಲವೂ ಕೂಡ ಅದನ್ನೇ ಇದೆ. ನಿಮಗೆ ಎಲ್ಲ ಐಟಮ್ಸ್ಗಳು ನಿಮಗೆ ಧಾರಾಳವಾಗಿ ಸಿಗುತ್ತೆ.